ಕೈ ಹಿಂಗೆ ಹಿಡಿದು ಹಿಂಗೆ ಎದೆ ಮೇಲೆ ಇಟ್ಕೊಂಡು, ನೀವು ನಮ್ಮ ಆತ್ಮೀಯರು ಕಣೆ, ಮೌನ ಇತ್ತು, ನಮಸ್ಕಾರ ಮಾಡಿದೆ, ಹೊರಟು ಬಂದೆ. ಅವ್ರನ್ನ ಎಂಟ್ರಾಗೋತ್ತಿಲ್ಲಿ ಕೈ ಈ ಥರ ತೋರಿಸಿದ್ರು, ರಾಜ್ಕುಮಾರ್ ಅವರು ಇಲ್ಲ.
ಕಣ್ಣೀರಿಡುವ ನನ್ನೀ ಕಥೆಯು ಏಕೋ ಮುಗಿಯದು.
ಘಟನೆಗಳು ಹೇಗಾಗುತ್ತೆ ಅಂತ ಹೇಳಿದ್ರೆ, ಈ ಸಮಯದಲ್ಲಿ ನಮ್ಮ ತಂದೆಯವರು ಕೂಡ ಹಾಸ್ಪಿಟ್ಲಲ್ಲಿ ಇದ್ದರು. ಅಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕೊನೆ ಕೊನೆ ಘಟ್ಟದ್ದು ಹೇಳ್ತಾ ಇದ್ದೀನಿ. ಸುಮಾರು ಏಳು ಎಂಟು ಒಂಬತ್ತು ಇರ್ಬೋದು ಆ ಡೇಟ್ಸ್ ಆಚೆ ಈಚೆ. ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ, ಅದೇ ರಮೇಶ್ ರಾಮೇಶ್ವರ ಅಡ್ಮಿಟ್ ಮಾಡಿದ್ವಿ. ಈ ಕಡೆ ಅಣ್ಣವ್ರಿಗೆ ಒಂದು ಚೆಕಪ್ ಮಾಡಿಸ್ಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಹಾಸ್ಪಿಟ್ಲಿಗೆ ಬರಲ್ಲ ಅಂತ ಇದ್ದಾರೆ. ಕೊನೆಗೆ ಅಕ್ಕ ಫೋನ್ ಮಾಡಿದರು, ಫಸ್ಟು ಮನೆಗೆ ಬಾ ನೀನು, ಅಣ್ಣನ ಮಾಮನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ನಾನು ಹೇಳಿದೆ, ನಾನು ಯಾಕೆ ಬರಬೇಕು? ಇಲ್ಲ ನೀನು ಬಾ, ಬಂದು ನೀನು ಹೇಳು, ಹೋಗೋಣ ಬಾ ನೀನು. ನಾನಾಗ ಮಾಮನಿಗೆ ಹೇಳಿದೆ ಪ್ರೀವಿಯಸ್ ಡೇಗೆ, ಮಾಮ ಈ ಥರ ಅಪ್ಪಾಜಿ ಹಾಸ್ಪಿಟ್ಲಲ್ಲಿದ್ದಾರೆ, ನಡೆ ಹೋಗೋಣ ಅಂತಂದ್ರು ಅವರು. ನಾನು ಇಲ್ಲ ನಾಳೆ ಹೋಗೋಣ ಮಾಮ ಅಂತ. ನನಗೇನು ಒಂದು ಯೋಚನೆ ಮಾಡ್ತಾ ಇದ್ದೆ ಅಂದರೆ, ಯಾಕೋ ನಮ್ಮ ತಂದೆಯವರು ಇವರು ಮಾತಾಡೋದು ಕೊನೆ ಕೊನೆ ಇರಬೇಕು ಅಂತ ಅನಿಸುತ್ತೆ. ನಮ್ಮ ತಂದೆಯವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ. ಒಂದು ಕೆಲಸ ಮಾಡೋಣ, ಇವರಿಬ್ಬರು ಏನು ಮಾತಾಡ್ತಾರೆ ಅನ್ನೋದನ್ನು ರೆಕಾರ್ಡ್ ಮಾಡಬೇಕು ಅಂತ ಇಷ್ಟ ನನಗೆ. ಬರ್ಮಾ ಬಜಾರ್ಲಾಗಿ ಒಂದು ಚಿಕ್ಕದು ಇಷ್ಟಿರುತ್ತಲ್ಲ tape record, small tape record ತಗೊಂಡೆ. ಆ ಕ್ಯಾಸೆಟ್ ಸಿಗ್ತಾ ಇಲ್ಲ ಅವತ್ತು ನೈಟ್, ಸಿಗ್ತಾ ಇಲ್ಲ.
ಮಿನಿ ಕ್ಯಾಸೆಟ್ ಸಿಗ್ತಾ ಇಲ್ಲ,
ಬೆಳಿಗ್ಗೆ ಕೊಡ್ತೀನಿ ಸರ್ ಅಂದ ಅವನು. ಬೆಳಿಗ್ಗೆ ಕೊಟ್ಟರು. ಸೊ ನೈಟ್ ಹೋಗಲಿಲ್ಲ ನಾನು, ಬೆಳಿಗ್ಗೆ ಹೋದೆ. ಮತ್ತು ನೆನ್ನೆ ಬರ್ತೀನಿ ಅಂದೆ, ಯಾಕೆ ಬರಲಿಲ್ಲ ಅಂತ ಕೇಳಿದ್ರು. ಇಲ್ಲ ಮಾಮ, ಅಯ್ಯೋ ಏನೋ ಕೆಲಸ ಇರುತ್ತೇನೋ ನಿನಗೆ ಅಂದರು.
ಅದು ಅವ್ರು ಹೇಳಿದ್ರು.
ಇಲ್ಲ ಮಾಮ ಏನಾಯಿತು, ಹೋಗೋಣ ಅಂತೇಳಿ. ಅವರು ಮತ್ತು ನಮ್ಮ ಇವರು ನಾಗಕ್ಕವರು, ಅವ್ರ ತಂಗಿಯವರು ಒಂದು ಕಾರಲ್ಲಿ ಹೊರಟರು. ಹನುಮಂತು ಅಂತ ಡ್ರೈವರ್ ಕಟ್ಕೊಳೋದು. ನನ್ನ ಕಾರಲ್ಲಿ ಅಕ್ಕವರು, ನಾನು ಅಕ್ಕವರು ಇಬ್ಬರು ಒಟ್ಟಿಗೆ ಹೋದ್ರು ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲಿಗೆ. ನಮ್ಮ ತಂದೆಯವ್ರ ರೂಮ್ಗೆ ಹೋಗಿದ್ದೀವಿ. ಅಲ್ಲಿ ಹೋದಾಗ ಮಾತಾಡಬೇಕಾದ್ರೆ ನಮ್ಮ ತಂದೆಯವರು ಅವ್ರಿಗೆ ಅಪ್ಪ ಅಣ್ಣವ್ರಿಗೆ ಹೇಳಿದ್ರು, ಈ ಬಂಗಾರನ ಕಣ್ ತುಂಬ ನೋಡ್ಕೊಂಡ್ಬಿಡ್ಬೇಕು ಅಂತ ಹೇಳಿದ್ರು ನಮ್ಮ ತಂದೆಯವ್ರವ್ರಿಗೆ. ಅದಕ್ಕೆ ಅವ್ರು ಹೇಳಿದ್ದು, ಬಂಗಾರಕ್ಕೆ ತಾನೇ ಬಂಗಾರದ ಗುಣ ಗೊತ್ತಾಗೋದು ಅಂತ ಅಣ್ಣವ್ರು ಹೇಳಿದ್ರು. ನಾನು ಇದೇ ನನ್ನ ತಮ್ಮ ಮೀಟ್ ಮಾಡಿದ್ರಲ್ಲ, ಅವನು ಕೊಟ್ಟಿದ್ದೀನಿ ರೆಕಾರ್ಡ್ ಮಾಡು ಅಂತೇಳಿ. ಅವನು ಇವ್ರು ಮಾತಾಡೋದು ಕೇಳಿ ಮಿಕ್ಕಿದ್ದೆಲ್ಲ ಆಗಿದೆ, ಇಲ್ಲಿ ಪ್ರೆಸ್ ಮಾಡೋದು ಬಿಟ್ಬಿಟ್ಟಿದ್ದಾನೆ. ಬಂಗಾರಕ್ಕೆ ತಾನೇ ಬಂಗಾರದ ಗುಣ ಗೊತ್ತಾಗೋದು. ಅಷ್ಟೊತ್ತಿಗೆ ಹಾಸ್ಪಿಟ್ಲು ಮುಖ್ಯಸ್ಥರು ಬಂದರು, ಎಮ್ ಎಸ್ ಎಮ್ ಅವರು ಮಗ ಬಂದರು. ಅಣ್ಣವರೇ ಈ ಥರ ನೀವು ಬಂದಿದ್ದೀರಾ ಅಂತ ಗೊತ್ತಾಯ್ತು, ಅದೇನು ಏನು ಎಲ್ಲ ಹೆಂಗೆ ಕನ್ಸ್ಕೊಂಡ್ಬಿಟ್ರೆ ನಾವು ಬರ್ತಾಯಿದ್ದೀವಿ ಅಂತ ಅಂತಂದ್ರು ಅವರು. ಇಲ್ಲ ಉಪ್ಪಿಟ್ಟು ತಿಂತೀವಿ ಅಂದ್ರಲ್ಲ, ಅದಕ್ಕೆ ಉಪ್ಪಿಟ್ಟು ತಿನ್ನೋಕೆ ಇಷ್ಟ ನಿಮಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿಸ್ಕೊಂಡು ಬಂದುಬಿಟ್ಟಿದ್ದೀನಿ ಅಂತ. ನಮ್ಮ ರೂಮಿಂದ ಕೊನೆ ಮೂರು ರೂಮ್ ಆ ಕಡೆ ಕಾರ್ನರ್ ರೂಮಲ್ಲಿ ಅಲ್ಲಿ ಹೋಗ್ಬೇಡ ಅಂದ್ರೆ ಎಲ್ಲ ರೆಡಿ ಮಾಡಿದ್ದೆ ಅಂತ. ಆಗ ಮಾತಾಡೋದ್ಲಿ ಬಂಗಾರಕ್ಕೆ ತಾನೇ ಬಂಗಾರದ ಗುಣ ಗೊತ್ತಾಗ್ಬಿಡ್ಬೇಕು ಅಂತ ಹೇಳಿದಾಗ ನನಗೆ ಮಧ್ಯದಲ್ಲಿ ಇಂಟರ್ವ್ಯೂನಾಗ ಮಾತಾಡಿದೆ ನಾನು. ಹೌದು ಮಾಮ, ಎಲ್ಲ ಆರೋಗ್ಯವೆಲ್ಲ ಚೆನ್ನಾಗಿ ಇಟ್ಕೊಂಡು ಅಲ್ಲಿ ಇಲ್ಲಿ ಅದು ಇದು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಎಲ್ಲ ಮಾಡಿಸ್ಕೊಂಡು ಮೇಲೆ ತಾನೇ ಎಲ್ಲ ನೋಡಿ ಎಲ್ಲ ಸೆಲೆಬ್ರೇಟ್ ಮಾಡಿ ಆಮೇಲೆ ಒಬ್ರನ್ನೊಬ್ರು ನೋಡೋದು ಮಾಡೋದು ಅನ್ನೋದು ಇದ್ದೇ ಇರುತ್ತಲ್ವ ಮಾಮ ಅದು ಅಂತಂದೆ. ಆಗ ಅವರು, ಏನು ಪಾರ್ವತಿ ಬಾಯಿ ಬರೋತ್ತಲ್ಲಿ ನಿನಗೆ ಚೆನ್ನಾಗಿ ಪಾಠ ಮಾಡಿದ್ದಾರೆ ಅಲ್ವಾ ಅಂದರು. ಇಲ್ಲ ಇಲ್ಲ ಅವ್ರೇನು ಹೇಳಲಿಲ್ಲ, ನೀವು ಬೇಗ ಹುಷಾರಾದರೆ ಗಾಜೂರು ಕರ್ಕೊಂಡೋಗಿದ್ದು ಬರಬೇಕು ಅಂತ ಹೇಳ್ತಾಯಿದ್ರು ಅಂತ ಹೇಳಿದೆ ನನಗೆ. ಅವ್ರು ಎಷ್ಟು ಗ್ರಾಸ್ ಮಾಡಿದ್ದಾರೆ ನೋಡಿ, ನಾನು ಹೇಳಿದ ಹೊರಗೆ.
ಬೇರೆ ಏನು ಬೇಡ ಎಂದಿಗೂ ನೀನು ನನ್ನವಳಾಗು.
ಆಮೇಲೆ ಯಾಕಂದರೆ ಪಕ್ಕದಲ್ಲಿ ಚೆಕಪ್ ಮಾಡಿಸ್ಬೇಕಲ್ಲ ಈಗ, ಅದಕ್ಕೆ ರೆಡಿ ಇದ್ದಾರೆ ಎಲ್ಲರೂ. ಅವ್ರು ಹೋಗೋದ್ರೊಳಗೆ ಎಲ್ಲ ಡಾಕ್ಟರ್ಸ್ ರೆಡಿ ಇದ್ದಾರೆ ರೂಮಲ್ಲಿ. ಏನು ದಂಡು ದಾಳಿ ಎಲ್ಲ ರೆಡಿ ಆಗಿಬಿಟ್ಟಿದೆ ಅಂದರು ಅವರು.
ಆಗ ಅವರೆಲ್ಲರೂ ಮಾತಾಡಿ ಚೆಕಪ್ ಮಾಡಿ ಅವ್ರ ಪಲ್ಸ್ ರೇಟ್ ಅದೆಲ್ಲ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಹೊರಟರು. ಹೊರಡ್ಬೇಕಾದ್ರೆ ನಾನು ಸುಮಾರು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ನಾನು ಮಾಮ ಹೊರಡ್ತೀನಿ ನಾನು ಅಂತ ಹೇಳಿದೆ. ಅವ್ರ ಕೈ ಶೇಕ್ ಆಗ್ತಾಯಿತ್ತು, ಇದು ಹೇಳ್ಕೋಬೇಕು ಅಥವಾ ಹೇಳ್ಬಾರ್ದು ಗೊತ್ತಿಲ್ಲ. ಕೈ ಹಿಂಗೆ ಹಿಡಿದು ಹಿಂಗೆ ಎದೆ ಮೇಲೆ ಇಟ್ಕೊಂಡು, ನೀವು ನಮ್ಮ ಆತ್ಮೀಯರು ಕಣೆ. ಅವ್ರಿಗೆ ಅಲ್ಲಿ ಮೆಡ್ರಾಸಲ್ಲಿ ಆಪ್ರೇಷನ್ ಮಾಡಿದ್ದು ಅಷ್ಟು ಸಮಾಧಾನ ಆಗಿರಲಿಲ್ಲ.
ಮಂಡಿ ಚಿಪ್ಪಿದು.
ನೀವೆಲ್ಲ ನಮ್ಮ ಆತ್ಮೀಯರು ಕಣೆ ಅಂತೇಳಿ ಕೈ ಇಟ್ಕೊಂಡು ಸ್ವಲ್ಪ ಹೊತ್ತು ಇಟ್ಕೊಂಡ್ರು. ಮೌನ ಇತ್ತು. ನಮಸ್ಕಾರ ಮಾಡಿದೆ, ಹೊರಟು ಬಂದೆ. ಅದು ಒಂಬತ್ತಕ್ಕೂ ಹತ್ತನೇ ತಾರೀಕು ಇರ್ಬೋದು. ಹನ್ನೊಂದು ರಾತ್ರಿ ಹೋಗಬೇಕಾಗಿತ್ತು, ಹೋಗಲಿಲ್ಲ. ಟ್ವೆಲ್ತ್ ಮಾರ್ನಿಂಗ್ ನಾನು ರಾಘಣ್ಣ ಇದೇ ಹೋಟ್ಲದು ಫಿನಿಶಿಂಗ್ ಸ್ಟೇಜ್ ಕೂತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ದೀವಿ ವಜ್ರೇಶ್ವರಿನಲ್ಲಿ. ಎಲ್ಲ ಬಂದಿದ್ದಾರೆ, ಹದಿಮೂರು ಹದಿನಾಲ್ಕು ಜನ ಇದ್ದಾರೆ, ಎಲ್ಲ ಏಜೆನ್ಸಿಯವರೆಲ್ಲ. ಸುಮಾರು ಒಂದು ಗಂಟೆ ಹನ್ನೆರಡು ಮುಕ್ಕಾಲು ಗಂಟೆ ಸಮಯಕ್ಕೆ ಒಂದು ಫೋನ್ ಬಂತು ರಾಘಣ್ಣಂಗೆ. ರಾಘಣ್ಣ ಡಿಸ್ಟರ್ಬ್ ಆದರು. ವಾಸಣ್ಣ ನೀವು ಕಂಟಿನ್ಯೂ ಮಾಡಿ, ನಾನು ಒಂಚೂರು ಮನೆಗೆ ಕೊಡಬೇಕು, ನಾನು I mean dilemma, ಅಪ್ಪಾಜಿನ ಎಲ್ಲಿ ಕರ್ಕೊಂಡು ಹೋಗೋದು, ರಾಮಯ್ಯಕ್ಕ ಅಥವಾ ಕಾರ್ಡಕ್ಕೆ ಕರ್ಕೊಂಡು ಹೋಗಲ್ಲ ಅಂತ ಗೊತ್ತಿಲ್ಲ, ನಿಮ್ಗೆ ಹೋಗ್ತಾ ಫೋನ್ ಮಾಡ್ತೀನಿ ಬನ್ನಿ ಅಂತ ಹೇಳಿ. ನಮ್ಗೆ ಶಾಕ್, ಏನಂತ ಫೋನ್ ಮಾಡಿದ್ದಾರೆ ಅವರು, ಏನು ಮಾತಾಡ್ತೀರಾ, ಮೀಟಿಂಗ್ ಏನು ಡಿಸ್ಕಸ್ ಮಾಡೋದು. ಹೋಗಾಯಿತು. ಅಷ್ಟೊತ್ತಿಗೆ ನಾನು ಮೀಟಿಂಗ್ ನಿಲ್ಲಿಸಿ ಸಿಗ್ನಲೆಲ್ಲ ಜಂಪ್ ಮಾಡಿ ನಾವು ಸುಮಾರು ಒಂದೊಂದು ಒಂದೂವರೆ ಒಂದು ಇಪ್ಪತ್ತು ನಾನು ರೀಚ್ ಆದೆ ಎಮ್ ಎಸ್ ರಾಮಯ್ಯಕ್ಕೆ. ಅಲ್ಲಿ ನಮ್ಮ ಸ್ನೇಹಿತರು ಡಾಕ್ಟರ್ಸ್ ಇದ್ದರು, ಅವ್ರಿಗೆ ಹೇಳಿದ್ದೆ ಈಗ ಬರ್ತಾ ಇದ್ದಾರೆ, ಅಣ್ಣವ್ರು ಅಡ್ಮಿಟ್ ಆಗಿದ್ದಾರೆ ಅಂತ ಕಾಣುತ್ತೆ, ಏನು ನೋಡಿ ಅಂತ. ನಾನು ಹೋಗಬೇಕಾದ್ರೆ ನಮ್ಮ ಫ್ರೆಂಡ್ ಡಾಕ್ಟರ್ ಶ್ರೀನಿವಾಸ್ ಅಂತಲ್ಲಿ ನ್ಯೂರೋ ಸರ್ಜನ್, ಅವರು ಕೂಡ ಅಣ್ಣವ್ರು ಟ್ರೀಟ್ ಮಾಡ್ತಾಯಿದ್ರು. ಅವ್ರನ್ನ ಎಂಟ್ರ್ ಆಗೋತ್ತಿಲ್ಲಿ ಕೈ ಈ ಥರ ತೋರಿಸಿದ್ರು. ನಾನು ಏನೋ ಕೈ, ಅವ್ರು ಏನೋ ಕೈಗೆ ಮಾಮೂಲಿ ಅಲ್ಲ ಡಾಕ್ಟ್ರು ಅಂತ, ನನಗೆ ಕೈ ವಹಿಸ್ತಾ ಯಾಕೆ ತೋರಿಸಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಹೋಗಿ ನೋಡ್ತೇನೆ, ಸೊ that ಒಂದು ಸ್ಟ್ರೆಚರಲ್ಲಿ ಅಣ್ಣವ್ರು ಇದ್ದಾರೆ. ಅವಾಗ ಥರ ಎಲ್ಲ ಮುಡಿ ಕೊಟ್ಟು ಸ್ವಲ್ಪ ಸ್ವಲ್ಪ ಕೂದಲು, ಹಾಫ್ ಶರ್ಟು. ರಾಜ್ಕುಮಾರ್ ಅವರು ಇಲ್ಲ, ಅಕ್ಕವ್ರು ಇದ್ದಾರೆ, ಒಳಗಡೆ ಕೂತಿದ್ದಾರೆ, ಅವ್ರಿಗೆ ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ರಾಘಣ್ಣ ಒಂದು ಕಡೆ ಫೋನ್ ಮಾಡ್ತಾಯಿದ್ದಾರೆ. ಕೊನೆಗೆ ನಾನು ಕೂತ್ಕೊಂಡಾಗೆಲ್ಲ ಕ್ಲೋಸ್ ಮಾಡಬೇಕಾಯ್ತು. ನನಗೆ ಅವರು ಇಲ್ಲ ಸರ್ ನೀವು ಸ್ವಲ್ಪ ಈ ಕಡೆ ಬನ್ನಿ, ನಾವೆಲ್ಲ ಕ್ಲೋಸ್ ಮಾಡಬೇಕಂದ್ರೆ, ಇಲ್ಲ ಮೇಡಮ್ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದೆ, ನಾನು ಕಣ್ಗಳು ನೋಡಬೇಕು ಅಂತ. ಜೀವನ ಚೈತ್ರದಲ್ಲಿ ಕೊನೆಯ ಹಾಡಲ್ಲಿ ನಾದಮಯ ಹೇಳಬೇಕಾದ್ರೆ ಅಣ್ಣವ್ರ ಕಣ್ಗಳು ಬರುತ್ತೆ ಅಂತಾರೆ. ಆ ಮೇಲೆ ದೇವ್ರನ್ನ ನೋಡ್ಕೊಂಡು ಮಾಡೋತ್ಲೆ ಅವ್ರ ಕಣ್ಗಳನ್ನ ನೀವು ಆ ಹಾಡುಗಳು ನೋಡಿದಾಗ ಅಬ್ಸರ್ವ್ ಮಾಡಿ. ಇದುವರೆಗೂ ನಾನು ಎಷ್ಟೋ ಬಾಡಿಗಳ ಕಣ್ಣು ನೋಡಿದ್ದೀನಿ, ಆ ಪರ್ಟಿಕ್ಯುಲರ್ ಮೂಮೆಂಟಲ್ಲಿ ಅವ್ರ ಕಣ್ಗಳು ನೋಡಿದ್ದೀನಲ್ಲ, ಸಮಥಿಂಗ್ ಗ್ಲೋಯಿಂಗ್ ಅದು. It's was it was glowing, literally glowing. ಮಸ್ತ ಕಣ್ಣದು. ಅದು ಕ್ಲೋಸ್ ಮಾಡಿದ ದೃಷ್ಟಿಯನ್ನು ನನಗೆ ನೋಡಬೇಕಾಯ್ತು. ಅಲ್ಲಿಂದ ಮನೆಗೆ ತಗೊಂಬಂದು ಆಮೇಲೆ ನಡೆದದ್ದೆಲ್ಲ ಇತಿಹಾಸ. ಅಲ್ಲಿಂದ ಎತ್ಕೊಂಡೋಗಿ ಮಾಡಿ ಎಲ್ಲ ಕರ್ಕೊಂಡೋಗಿ ಇಡೀ ಜನಗಳೇ ಎತ್ಕೊಂಡೋಗಿ ಊರೆಲ್ಲ ಮೆರವಣಿಗೆ ಮಾಡಿ ಲಾಸ್ಟ್ಲಿ ಅಲ್ಲೇ ವಾಪಸ್ ಗ್ರೌಂಡಿಗೆ ಕರ್ಕೊಂಬಂದು ತುಂಬ ತರಾತುರಿನಲ್ಲಿ ಅವ್ರಿಗೆ ಯಾವ ರೀತಿ ಒಂದು ಆಗಬೇಕಾಗಿತ್ತು ಆ ರೀತಿ ಆಗದೆ ಆ ರೀತಿ ಆಯಿತು ಅದು. ಅಲ್ಲೊಂದು ಘಟನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬುಲೆಟ್ಸ್ ಎಲ್ಲ ಓಡಾಡ್ತಾ ಇದೆ, ಗಲಾಟೆಗಳಾಯಿತು, ಕಮಿಷನರ್ ಒಳಗಡೆ ಇದ್ದಾರೆ, ಬುಲೆಟ್ಸ್ ಹೋಗ್ತಾ ಇದ್ದಾವೆ ಹಿಂಗೆ.
ಕೊನೆಗೆ ಅವಾಗೆಲ್ಲ ಇದ್ದರು ಬಂಗಾರಪ್ಪನವರೆಲ್ಲ ಇದ್ದರು ಅವಾಗ. ಎಲ್ಲ ಬಂದು ಕೊನೆಗೆ ದೊಡ್ಡದು ಮೂರಡಿ ಆರಡಿ ತೆಗ್ದಿರಲಿಲ್ಲ, ಒಂದು ಹತ್ತಕ್ಕೆ ಹತ್ತಡಿ ತೆಗ್ದಿದ್ರು ಆಳನ ಅವ್ರನ್ನ ಇಡಲಿಕ್ಕೆ. ಯೂಶಲಿ ತ್ರೀ ಬೈ ಸಿಕ್ಸ್ ಅಂತ ಹೇಳ್ತೀವಲ್ಲ, ಅಷ್ಟು ದೊಡ್ಡದು ತೆಗ್ದಿದ್ರು. ಇಳಿದಿದ್ದು ಕೆಳಗೆ ಎಲ್ಲ ಆಯಿತು. ರಶಲ್ಲಿ ಪಾಪ ಶಿವಣ್ಣಂಗೆ, ರಾಘಣ್ಣವರು ಅವರೆಲ್ಲರೂ ಅವ್ರು ಆ ಆ ಘಟನೆಯಲ್ಲಿ ರಾಘಣ್ಣ ನಾನು ಒಂದು ನೆನೆಸ್ಕೋಬೇಕು. ಹಾಸ್ಪಿಟ್ಲಿಂದ ಅಲ್ಲಿಂದ ಇಮಿಡಿಯೇಟ್ ಭುಜಂಗ್ ಶೆಟ್ಟರಿಗೆ ಫೋನ್ ಮಾಡಿದ್ರು, ಅಪ್ಪಾಜಿ ಕಣ್ಗಳು ತೊಗೊಂಡೋಗ್ಬೇಕು ಬಂದು ಅಂತ. ಅವ್ರ ಮನೆಗೆ ಬಂದು ಕಣ್ಣು ತೊಗೊಂಡೋದ್ರು. ಆ ಮೊಮೆಂಟಲ್ಲಿ ಅವರು ಅವರು ಭುಜಂಗ್ ಶೆಟ್ಟರಿಗೆ ಒಂದು ಮಾತು ಕೊಟ್ಟು ಹೇಳಿದರು ಒಂದು ಕಡೆ, ಈ ಬದುಕಿದ್ದಾಗ ಎರಡು ಕಣ್ಗಳನ್ನು ಮಣ್ಣು ಮಾಡೋದು ಬದಲು ಯಾರು ಇಬ್ಬರು ಅಂಧರ ಬಾಳಿಗೆ ಬೆಳಕಾದರೆ ಒಳ್ಳೇದು ಅಂತೇಳಿ ನಾನು ನಮ್ಮ ಮನೆಯವರೆಲ್ಲರೂ ಕೂಡ ನಾವು ಕಣ್ಣು ಡೊನೇಟ್ ಮಾಡ್ತೀವಿ ಅಂತ ಅವ್ರ ಹತ್ರ ಇಂಟರ್ವ್ಯೂ ಮಾಡಿದ್ರು. ನಮ್ಮ ಹತ್ರ ಇಂಟರ್ವ್ಯೂ ಕ್ಯಾಪ್ಸರ್ ಸಿಗುತ್ತೆ ನಮಗೆ. ಅದಕ್ಕೆ ನೆನಪು ಮಾಡಿ ರಾಘಣ್ಣ ಹೇಳಿದ್ರಿಂದ ಈ ಕಣ್ಣಿನ ಬಗ್ಗೆ ಇಷ್ಟು ಅವೇರ್ನೆಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಟೈಮ್ಲಿ ಯಾರು ಮರ್ತ್ಬಿಟ್ಟಿದ್ರೆ ಯಾರು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸಮಯ ಪ್ರಜ್ಞೆ ಅಷ್ಟು ಒಳ್ಳೇದು ಕೆಲಸ ಮಾಡ್ತಾವತ್ತದು. ಮನೆಗೆ ಬಂತು, ಅದೆಲ್ಲ ಆಯಿತು. ಈ ಘಟನೆ ನಿಮ್ಮ ಹತ್ರ ಹಂಚ್ಕೊಳ್ಳೋದು ಬೇಡವೋ ಅಂತ ಗೊತ್ತಿಲ್ಲ. ಎಲ್ಲೋ ಒಂದು ಡಿವಿನಿಟಿ ಇದೆ ಅನ್ನೋದಕ್ಕೋಸ್ಕರ ಅವ್ರು ರಾಜ್ಕುಮಾರ್ ಎಂಥವ್ರು ಅಂತ ಹೇಳೋದಕ್ಕೋಸ್ಕರ ಈ ಘಟನೆ ನಾನು ಹಂಚ್ಕೋತಾ ಇದ್ದೀನಿ. ಅದುವರೆಗೆ ಪ್ರಪ್ರಥಮವಾಗಿ ನಾನು ಇದನ್ನು ಹೇಳ್ತಾ ಇರೋದು, ಎಲ್ಲಿಯೂ ಕೂಡ ಏನು ನಾನು ಈ ಮಾತನ್ನ ಆಡಿಲ್ಲ. ಅಲ್ಲಿ ನಡೆದ ಘಟನೆ ನಾನು ಹೇಳಿಲ್ಲ. ಇಪ್ಪತ್ತು ವರ್ಷ ಆಗ್ತಾ ಬಂತು, ನೂರು ವರ್ಷ ಆಯ್ತು ಬಂತು, ಅವರು ಎಂಥ ವ್ಯಕ್ತಿ ಅನ್ನೋದಕ್ಕೆ ಜ್ವಲಂತ ಸಾಕ್ಷಿಯಾಗಿ ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಯಿತು, ಕೊನೆಗೆಲ್ಲ ಅವರು ಆ ಕ್ರೌಡ್ ತಾವು ನೋಡಿದ್ದೀರ ಅವತ್ತು ಯಾವ ಪರಿಸ್ಥಿತಿ ಆ ಜಾಗದಲ್ಲಿ ಇತ್ತು ಅಂತ. ಕೊನೆಗೆಲ್ಲ ಆಯಿತು. ಕೊನೆಗೆ ನಾನು ಅಲ್ಲಿ ಗುಳಿ ತೆಗೆದು ಒಳಗಡೆ ಇಳಿದೆ. ನಮ್ಮ ಕಡೆ ಎಲ್ಲ ಏನೇನು ಅದಕ್ಕೆ ಕಾರ್ಯಗಳು ಮಾಡಬೇಕು ಅಂತಿರುತ್ತೆ, ಅದೆಲ್ಲ ಸ್ವಲ್ಪ ನಾವು ಊರ್ಲಿದ್ದಾಗ ಒಂಚೂರು ನುಗ್ಗಿ ಮಾಡುವಂಥ ಅಭ್ಯಾಸ. ಕೆಳಗಡೆ ಇಳಿದು ರಾಜ್ಕುಮಾರ್ ಅವ್ರನ್ನ ಮಲಗಿದ್ದಾರೆ. ಒಬ್ಬರು ಯೋ ಕತ್ತು ಹಿಂಗೆ ಆ ಕಡೆ ಇದೆ, ಸ್ವಲ್ಪ ಸರಿಯಾಗಿಡಿ, ಅದು ಇದು ಅಂತ ಒಬ್ಬೊಬ್ಬರದ್ದು ಒಂಥರ ಕಿರ್ಚಾಟ ಅರ್ಚಾಟ. ಸೈಡಲ್ಲಿ ನೋಡಿದ್ರೆ ಬರೀ ಕಾಲ್ಗಳು ಕಾಣ್ತಾ ಇದ್ದಾವೆ, ಒಳಗಡೆಗೂ ಜನ ಇಳಿದಿದ್ದಾರೆ ಒಂದಷ್ಟು ಜನ. ಆದಷ್ಟು ಜನ ಮೇಲೆ ಬಂದು ಕೊನೆಗೆ ನಾನು ಮುಂದೆ ಕೂತ್ಕೊಂಡು, ಯಾರು ಪಾಪ ರಾಘಣ್ಣ ಇಳಿಬೇಕು ಆಸೆ, ಆ ಶಿವಣ್ಣ ಬರಬೇಕು ಅಂತ ಯಾರು ಒಳಗಡೆ ಇಳಿಯೋಕ್ಕಾಗ್ತಾ ಇಲ್ಲ ಆ ಗ್ರೌಂಡಲ್ಲಿ. ಇಳಿದೆ, ಮುಂದೆ ಕೂತ್ಕೊಂಡೆ, ನಮಸ್ಕಾರ ಮಾಡಿದೆ. ನಮ್ಗೆ ಅವ್ರಂತರ ಈಶ್ವರ ಇದ್ದಂಗೆ ನಮಸ್ಕಾರ ಮಾಡಿ ಏನು ಮಾಡಬೇಕು ಅಂತ. ಕೊನೆಗೆ ಆ ವಿಭೂತಿ ವಿಭೂತಿನೆಲ್ಲ ಒಮ್ಮೆ ಹಾಕಿ ಅವ್ರ ದರ್ಶನ ಮಾಡಿದೆ. ಉಪ್ಪು ಎಲ್ಲ ಹಾಕಿ ದರ್ಶನ ಮಾಡಿ ಮಲಗಿಸ್ಬೇಕು. ಕತ್ತು ಒಂಚೂರು ಟಿಲ್ಟ್ ಆಗ್ತಾ ಇದೆ ಹಿಂಗೆ. ಯಾರೋ ಕೂಡ್ತಾರೆ, ಅಯ್ಯೋ ಅದೇನಾದ್ರು ಇಡೀ ತಲೆ ಹತ್ರ ಏನಾದ್ರು ಇಡಬೇಕಲ್ಲ ಅಂತ. ಎಲ್ಲಿ ಹುಡುಕ್ತೀರಿ, ಏನು ಸಿಗುತ್ತೆ ಆ ಮೂಮೆಂಟಲ್ಲಿ ನೋಡಿ. ಅವರು ಎಂಥ ಒಂದು ದೈವಾಂಶ ಇದೆ ಅವ್ರಿಗೆ ಅನ್ನೋದಕ್ಕೆ ಆ ರಾಶಿನಲ್ಲಿ ಇಷ್ಟು ದಪ್ಪ ಇಷ್ಟು ದಪ್ಪ ಫ್ರೆಶ್ ತುಳಸಿ ತಪ್ಪಂತ ಬಂದುಬಿಡ್ತು ಮೇಲ್ಗಡೆ. ಯಾವ ಪುಣ್ಯಾತ್ಮ ಎಸೆದ್ರು, ಹೆಂಗೆ ಬಂತು ಆ ಸ್ಥಳಕ್ಕೆ, that is a different issue, ಬೇರೆ ವಿಷಯ ಅದು. ಆದರೆ ಬಂದದ್ದಾಗಿ ಆ ಮೂಮೆಂಟಲ್ಲಿ ನನಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ ಅದು. ಕೊನೆಗೆ ಆ ತುಳಸಿನ ಸಿಂಬಿ ಥರ ಮಾಡಿ ಅದನ್ನು ತಲೆ ಇಟ್ಟು ಅವ್ರನ್ನ ತಲೆನ ಅದ್ರ ಮೇಲಿಟ್ಟು ಕೊನೇ ಮೂಮೆಂಟ್ ತನಕನೂ ಕ್ಲೋಸ್ ಮಾಡೋ ತನಕನೂ ಅನ್ಕೋತಾ ಇದ್ದೆ, ಏನಪ್ಪ ಇದು ಅದೃಷ್ಟವ ದುರಾದೃಷ್ಟವ, ಇಂಥ ವ್ಯಕ್ತಿಯನ್ನು ಕಡೇ ಸಾರಿಯಾಗಿ ನೋಡಿ ಮುಚ್ತಾ ಇದ್ದೀನ.
ಇದೇನು, ಇದು ಯಾಕೆ ಈ ಥರ ಆಗ್ತಾಯಿದೆ, ಇಷ್ಟು ವರ್ಷದ ಬಾಂಧವ್ಯಕ್ಕೆ ಏನು, ನನಗೆ ಯಾಕೆ ಈ ಅವಕಾಶ ಸಿಕ್ತು ಅಂತ ನನಗೆ ಇವತ್ತಿಗೂ ಅರ್ಥ ಆಗ್ತಾಯಿಲ್ಲ. ಅವ್ರನ್ನ ಆ ಶೋಭೆ ನೋಡಬೇಕಾಗಿತ್ತು ನೀವು ವಿಭೂತಿ ಹಾಕಿದಾಗ. ಏನು ದೇವರು ಯಾವುದೋ ಯಾವುದೋ ಎಲ್ಲೋ ಒಂದು ಕಡೆ ಯಾವುದೋ ಲೋಕದಲ್ಲಿ ಸ್ವರ್ಗದಲ್ಲಿ ಏನೋ ನಡೀತಾ ಇದ್ದಾರೆ ಅನ್ನೋ ರೀತಿ ಕಾಣ್ತಾ ಇರುತ್ತೆ, ನೋಡ್ತಾ ಇದ್ದಾರೆ. ಅಂಥ ಒಂದು ತೇಜಸ್ ಅವ್ರ ಫೇಸಲ್ಲಿ ಭಾಳ ಪರ್ಸನಲಾಗಿ ಇಟ್ಕೊಂಡಿದ್ದೆ. ನೂರು ವರ್ಷ ಆಗ್ತಾ ಇರೋದ್ರಿಂದ ಯಾಕೆ ತುಳಸಿಯ ಒಂದು ಮಹಿಮೆ ಹೇಳಲಿಕ್ಕೆ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಹೇಳಿದೆ ಇದನ್ನು. ಅಂದರೆ ದೇವರು ಬಂದು ಅವ್ರನ್ನ ಡೈರೆಕ್ಟಾಗಿ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೋಸ್ಕರ ಆ ತುಳಸಿ ಸಾಕ್ಷಿ ಅದಕ್ಕೆ.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ಇದು ಅನುಭವಿಸ್ದಾಗಲೇ ಗೊತ್ತು ಆ ಘಟನೆಗಳೇನು, ಆ ಕಣ್ಗಳೇನು, ಹಾಸ್ಪಿಟ್ಲ್ ನೋಡಿದಾಗ ಕಣ್ಣು ಹೇಗೆ ಕಾಣ್ತಾ ಇತ್ತು ಅದನ್ನು ನೋಡಿದ್ದೀನಿ. ಅಲ್ಲಿ ಕೂತ್ಕೊಂಡಾಗ ಒಳಗಡೆ ಒಂದೊಂದು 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 ಅವ್ರು ಎಷ್ಟೇ ಯಾರೇ ಕಿರ್ಚ್ಕೊಂಡ್ರು ನನ್ನ ಸಮಯ ನಾನು ತಗೊಂಡಿದ್ದೀನಿ. ನನಗೆಷ್ಟು ಮಾಡೋಕ್ಕಾಗಬೇಕು, ಆ ನೋಡಬೇಕು ಅನಿಸುತ್ತೆ, ಅಷ್ಟೂ ಸಮಯ ತಗೊಂಡಿದ್ದೀನಿ ಆ ಆ ಒಂದು ಜಂಜಾಗ ರಶಲ್ಲಿ, ಆ ಇದರಲ್ಲಿ. ಮೇಲೆ ಮೇಲೆ ಬಂದಾಗ ತನಕ ನಾನು ಅರ್ಧ ಮುಕ್ಕಾಲು ಭಾಗ ಮಣ್ಣಾಗೋಗಿದ್ದೆ ನಾನು, ಫುಲ್ ಎರ್ಚಿ ಎರ್ಚಿ ಜನ. ಮೇಲ್ಗಡೆ ಹೊರಗಡೆ ಬಂದು ನಡ್ಕೊಂಡು ಹೋಗ್ತೀರಿ ನಾನು ಅಂತ ರೆಕಗ್ನೈಸ್ ಮಾಡ್ತಿರ್ಲಿಲ್ಲ. ಹಿಂದ್ಗಡೆ ಪ್ರಸಾದ್ ಸ್ಟುಡಿಯೋದಲ್ಲಿ ಒಂದು ಪೈಪ್ ಇತ್ತು, ಪೈಪ್ ಹಾಕೊಂಡು ತಲೆ ಮೇಲೆಲ್ಲ ಹಾಕಿ ಕ್ಲೀನ್ ಮಾಡಿ ಅಲ್ಲಿ ಬಿದ್ದಿದ್ದಷ್ಟೇ ಹೋಗಿ. ಅಷ್ಟು ಅಂಥ ಪುಣ್ಯಾತ್ಮ. ಅದಾಗ ಹತ್ತು ನಿಮಿಷಕ್ಕೆ ನಿಮಗೆಲ್ಲ ಸೇಮ್ ಡೇ ಎಲ್ಲ ಕ್ಲೋಸ್ ಮಾಡಿದ್ರು ಮಣ್ಣು ಸಿಗ್ತಾ ಇಲ್ಲ. ಬಂದವರೆಲ್ಲ ಮಣ್ಣು ತೊಗೊಂಡು ಹೋಗ್ತಾ ಇದ್ರು ತುಳಸಿ ಗಿಡಕ್ಕೆ ಹಾಕೋಬೇಕು ಅಂತ. ಶಾರ್ಟೇಜ್ ಆಗ್ತಾ ಇದೆ, ಮುಚ್ಚಕ್ಕೆ ಮಣ್ಣು ಸಿಗ್ತಾ ಇಲ್ಲ. ಇದು ರಾಜ್ಕುಮಾರ್ ಅವರು ಯಾಕೆ ಬಂದು ತಗೊಂಡೋದ್ರು ಅವರೆಲ್ಲ? ಯಾಕೆ ತುಳಸಿ ಗಿಡಕ್ಕೆ ಮಣ್ಣು ಹಾಕ್ಬೇಕು ಅಂತ ತೊಗೊಂಡೋದ್ರು? ಅಲ್ಲಿ ತುಳಸಿ ಮಾಲೆ ಬಿದ್ದಿದ್ದು ಯಾಕೆ? ಏನು ರಿಲೇಟಿವಿಟಿ, ಏನು ರಿಲೇಟಿವಿಟಿ ಇದೆ ಅದಕ್ಕೆ? ನೋಡಿ, ಇವತ್ತಿಗೂ ರಾಜ್ಕುಮಾರ್ ಅವರು ಆ ಪಂಚಾಕ್ಷರಿ ಮಂತ್ರ ಅಂತ ನಿಮಗೊಂದು ಹೇಳಿದೆ, ಇವತ್ತಿಗೂ ಪ್ರಸ್ತುತ, ಈವನ್ ಟುಡೇ ಇವತ್ತಿಗೂ ಜೀವಂತ. ಇನ್ನು ನೂರು ವರ್ಷ ಆದರೂ ಅವರೆಲ್ಲರೂ ಜೀವಂತ. ಬಣ್ಣದ ಲೋಕಕ್ಕೆ ರಾಜ್ಕುಮಾರ್ ಬೇರೆ, ಅಭಿಮಾನಿಗಳ ಲೋಕಕ್ಕೆ ರಾಜ್ಕುಮಾರ್ ಬೇರೆ, ಆಧ್ಯಾತ್ಮಿಕ ಲೋಕಕ್ಕೆ ರಾಜ್ಕುಮಾರ್ ಬೇರೆ, ಮೂರು ಡಿಫ್ರೆಂಟ್ ವಿಷಯ. ಮೂರರಲ್ಲೂ ಬಹಳ ದೊಡ್ಡ ಸಾಧನೆ ಮಾಡಿದವರು ಅಂದ್ರೆ ಅವರೇ. ಅಂಥವ್ರಿಗೆ ಅದು ಕೊಡೋದು ದೇವರು. ಏನೋ ನಮ್ಮ ಅದೃಷ್ಟ, ನಮ್ಮ ಸಂಬಂಧಿ ಅಂತನೋ, ನಾವು ಹತ್ತಿರದಲ್ಲಿ ನೋಡಿದೀವಿ ಅಂತನೋ, ನಮ್ಮಾಗೆ ನೀವುಗಳು ಎಷ್ಟೋ ಜನ ಹತ್ತಿರದಲ್ಲಿ ನೋಡಿದವ್ರು ಇದ್ದಾರೆ, ಅವ್ರ ಜೊತೆ ಇದು ಓಡಾಡಿದವ್ರು ಇದ್ದಾರೆ, ಅದು ನಮ್ಮ ಪುಣ್ಯ. ಅವ್ರೇನೋ ಪರ್ಪಸ್ಸಿಗೆ ಬಂದರು, ಏನೇನು ಪಾ ಚಿತ್ರಗಳು ನೋಡ್ಬೇಕು. ನಾವು ಕನಕದಾಸನ್ ನೋಡಿಲ್ಲ, ತೋರಿಸಿದ್ರು. ಪುರಂದಾಸರು ನೋಡಿಲ್ಲ, ತೋರಿಸಿದ್ರು. ಭಕ್ತ ಚೇತನ್ ನೋಡಿಲ್ಲ, ತೋರಿಸಿದ್ರು. ಕೃಷ್ಣದೇವರಾಯನ್ ನೋಡಿಲ್ಲ, ತೋರಿಸಿದ್ರು. ಮಯೂರನ್ ನೋಡಿಲ್ಲ, ತೋರಿಸಿದ್ರು. ಎಲ್ಲರೂ ಒಬ್ಬೊಬ್ಬ ವ್ಯಕ್ತಿ ಹೀಗಿದ್ದ, ನಮ್ಮ ಈ ಥರ ನಮ್ಮ ಒಬ್ಬ ನಾಡಿನಲ್ಲಿ ಇಂತಿಂಥ ವ್ಯಕ್ತಿಗಳಿದ್ದರು, ಸರ್ವಜ್ಞ ಆಗಿದ್ರು ಅಂತ ಗೊತ್ತಿಲ್ಲ, ನಾವು ನೋಡಿದ್ವು. ಪ್ರತಿಯೊಬ್ಬರನ್ನೂ ತೋರಿಸಿ, ಪ್ರತಿಯೊಂದು ಪಾತ್ರಗಳಲ್ಲೂ ಆ ವ್ಯಕ್ತಿಗಳನ್ನು ತೋರಿಸಿ ತುಳಸಿ ಜೊತೆ ರಾಜ್ಕುಮಾರ್ ಅವರು ಸೇರಿದರು. ಇದು ರಾಜ್ಕುಮಾರ್ ಅವರ ಸ್ಥಳ. ಫರ್ದರ್ ಏನು ಮಾಡಬೇಕಾಯ್ತು, ರಾಘಣ್ಣನ ಜೊತೆ ಮಾತಾಡಿ ಕೊನೆಗೆ ಅಕ್ಕವರಿದ್ದಾಗ ಒಂದು ಟ್ರಸ್ಟ್ ಮಾಡಿದ್ರು, ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ಅಂತ. ಅಕ್ಕವ್ರ ಅಧ್ಯಕ್ಷರು ಶಿವಣ್ಣ, ರಾಘಣ್ಣ, ಅಪ್ಪು ಮತ್ತು ನಾನು, ಇಷ್ಟು ಜನ ಟ್ರಸ್ಟೀಸ್. ಅದಕ್ಕೆ ಕಣ್ಣನ್ನು ಯಾವಾಗ ಅವರು ಡೊನೇಟ್ ಮಾಡಿದ್ರು, ಈ ಕಾನ್ಸೆಪ್ಟ್ನ ಮುಂದೆ ತೊಗೊಂಡೋಗೋಣ ಅಂತೇಳಿ ಒಂದು ಶೀರ್ಷಿಕೆ ಇಡಿ, ಡೊನೇಟ್ ಐಸ್ ಗಿಫ್ಟ್ ಸೈಟ್.
ನೇತ್ರದಾನ ಮಹಾದಾನ ಅನ್ನೋ ಶೀರ್ಷಿಕೆ ಅಡಿ ಇದನ್ನು ನಾವು ಸ್ಟಾರ್ಟ್ ಮಾಡ್ತಾ ಬಂದ್ವಿ ವರ್ಕ್ನ. ಹಲವಾರು ಕ್ಯಾಂಪ್ಗಳು ಮಾಡಿದ್ವಿ. ಫಸ್ಟು ಆನೇಕಲ್ಲಲ್ಲಿ ಶುರು ಮಾಡಿದ್ವು, ಚಂದಾಪುರ, ಬಿಡದಿ, ಆಮೇಲೆ ಇಲ್ಲಿ ಗುಬ್ ತುಮಕೂರಲ್ಲಿ ಎರಡು ಬಾರಿ ಮಾಡೋದು, ಗುಬ್ಬಿನಲ್ಲಿ ಗುಬ್ಬಿನಲ್ಲಿ ಯಾಕೆ ಮಾಡಬೇಕು ಮಾಡೋ ಮಾಡಲ ಅಲ್ಲಿ ಹೋಗಿ ಮಾಡೋಣ ಅಂತ ಹೆಸರು ಬರಲಿ, ಅಲ್ಲಿ ಬಂದಾಗ ಗುಬ್ಬಿಲಿ ಮಾಡೋಣ ಅಂತ ಯೋಚನೆ ಮಾಡಿ ಮಾಡೋದು ಅಂದರೆ ಅವರು ಗುಬ್ಬಿ ಕಂಪ್ನೀಲಿ ಇದ್ದವರು, ಆ ಚಿತ್ರ ಆ ಒಂದು ಬ್ಯಾನರ್ ಮೂಲಕ ಫಸ್ಟ್ ಪಿಕ್ಚರ್ಗೆ ಬಂದವರು. ಅದಕ್ಕೋಸ್ಕರ ಗುಬ್ಬಿ ಎಲ್ಲಕ್ಕೂ ಅಕ್ಕವರು ಅಷ್ಟು ಏಜ್ ಆಗಿದ್ದರು. ಇಂಥ ಸ್ಥಳಗಳಲ್ಲಿ ಎಲ್ಲ ಕಡೆ ಹೋಗಿ ಕ್ಯಾಂಪ್ ಮಾಡಿದ್ವಿ. ಸಾವಿರಾರು ಜನ ಬಂದು ರಿಜಿಸ್ಟರ್ ಮಾಡಿದ್ದಾರೆ, ಸಾವಿರಾರು ಜನ ಅದ್ರ ಬೆನಿಫಿಟ್ ತಗೊಂಡಿದ್ದಾರೆ. ಅದಷ್ಟನ್ನು ಟ್ರಸ್ಟು ಬೇರಿಸ್ತಾ ಇತ್ತು. ಅಕ್ಕವರೇ ಮಾಡ್ತಾಯಿದ್ರು ಎಲ್ಲ ಪ್ರತಿಯೊಂದನ್ನು ಕೂಡ, ಯಾರಿಗೂ ಗೊತ್ತಿಲ್ಲದೆ ನಡೀತಾ ಇರೋ ಕೆಲಸ. ಆಮೇಲೆ doctor Rajkumar Rajkumar I bank ಅಂತ ಸ್ಟಾರ್ಟ್ ಮಾಡಿದ್ರು ಪ್ರಪ್ರಥಮವಾಗಿ ಬಿಡದಿನಲ್ಲಿ. ಬಾಲಗಂಗಾಧರ ಸ್ವಾಮೀಜಿಯವರು ಬಂದು ಮಾಡಿಕೊಟ್ರು. ಅಕ್ಕವರು I bank ಅಂತ ಸ್ಟಾರ್ಟ್ ಮಾಡಿ ಅಲ್ಲಿ ನಮ್ಮ ಮೆಡಿಕಲ್ ಅಸೋಸಿಯೇಷನ್ ಗ್ರೂಪ್ ಇದೆ, ಆಲ್ ಮೆಡಿಕಲ್ ಓನರ್ಸ್ ಅಸೋಸಿಯೇಷನ್ ಅವರು, ಅವ್ರ ಮೂಲಕ ಮಂಜುನಾಥ್ ಅಂತ ಒಬ್ಬರು ಇದ್ರು, ಅವರ ಲೀಡರ್ಶಿಪ್ನಲ್ಲಿ ಅಲ್ಲಿ I bank open ಮಾಡಿ ತೀರೋಗಿರೋರ ಮನೆಯಲ್ಲಿ ಕಣ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಶಂಕರ ಹಾಸ್ಪಿಟ್ಲ್ ಅಂತಿದೆ, ಅದು ಕೂಡ ಧಾರ್ಮಿಕವಾಗಿರುವಂಥ ಹಾಸ್ಪಿಟ್ಲ್. ಅದು ದೇಶದಲ್ಲಿ ಸುಮಾರು ಹದಿನಾರು ಹದಿನೇಳು ಸ್ಟೇಟಲ್ಲಿದೆ, ಚಾರಿಟಬಲ್ ಆರ್ಗನೈಸೇಷನ್. ಅವ್ರ ಜೊತೆ ಟೈಅಪ್ ಮಾಡಿಸ್ದೆ. ಅಲ್ಲಿಂದ ಇಲ್ಲಿಯ ತನಕನೂ ನಾರಾಯಣ ನೇತ್ರಾಲಯ ಮುಗಿದ ಮೇಲೆ ಅಲ್ಲಿಂದ ಇಲ್ಲಿ ತನಕನೂ ಕೂಡ ಶಂಕರ ಹಾಸ್ಪಿಟಲ್ ಜೊತೆ ವರ್ಷಕ್ಕೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಚೆಕಪ್ ನಡೀತಾ ಇದೆ ರಾಜ್ಕುಮಾರ್ ಟ್ರಸ್ಟ್ ಅವರಿಂದ. ರಾಘಣ್ಣ ಬಂದು, ರಾಘಣ್ಣಗೆ ಆರೋಗ್ಯದ ಪರಿಸ್ಥಿತಿ ವ್ಯತ್ಯಾಸ ಆದಮೇಲೆ ಅದನ್ನು ಪುನೀತ್ ರಾಜ್ಕುಮಾರ್ ಅವರು ಕಂಟಿನ್ಯೂ ಮಾಡಿದ್ರು. ಮತ್ತೆ ಇನ್ನೊಂದ್ಸರಿ ಪುನೀತ್ ಅವ್ರ ವಿಷಯ ಮಾತಾಡೋಣ. ಪುನೀತ್ ರಾಜ್ಕುಮಾರ್ ಅವರು ಆದಮೇಲೆ ಈಗ ಅದನ್ನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕಂಟಿನ್ಯೂ ಮಾಡ್ತಾ ಅದನ್ನು doctor Puneeth Rajkumar charitable trust ಅಂತ, ರಾಜ್ಕುಮಾರ್ ಟ್ರಸ್ಟ್ ಅಂತ ಇತ್ತು. ಕೆಲವು ಟೆಕ್ನಿಕಲ್ ರೀಸನ್ನಿಂದ ಸರ್ಕಾರ ಮಾಡಿದಂಥ ಹಲವಾರು ರೂಲ್ಗಳಿಂದ ಕೆಲವು ಫೈಲಿಂಗ್ಸ್ ಎಲ್ಲ ಮಾಡಬೇಕು, ರಿಟರ್ನ್ಸ್ ಮಾಡೋದ್ರಿಂದ ಟ್ರಸ್ಟ್ಗಳಿಗೆ ಅದರದ್ದೇ ಆದಂಥ ಕೆಲವು ಹೊಸ ಹೊಸ ಕಾನೂನು ತಂದದ್ರಿಂದ ಆ ನೇಮಲ್ಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ರಾಜ್ಕುಮಾರ್ ಇಲ್ಲೇ ಬರುತ್ತೆ ಅಂತೇಳಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಟ್ರಸ್ಟ್ ಅಂತ, ರಾಜ್ಕುಮಾರ್ ಪಾರ್ವತಮ್ಮ ರಾಜ್ಕುಮಾರ್ ಅವರ ಬ್ಲೆಸ್ಸಿಂಗ್ಸಿಂದ ಅಂಥೇಳಿ ಹೊಸ ಟ್ರಸ್ಟ್ನ ಮೊನ್ನೆ ತುಮಕೂರಿನಲ್ಲಿ ಹತ್ತು ಸಾವಿರ ಜನ ಮಕ್ಕಳಿಗೆ ನಾವು ಹೆಲ್ತ್ ಚೆಕಪ್ಪು, ಕಣ್ಣು ಚೆಕಪ್ ಮಾಡಿಸ್ತೀವಿ. ಅಲ್ಲಿ ಅಶ್ವಿನಿ ಅವ್ರು ಬಂದು ಅಲ್ಲೇ ನಾನು ಅವ್ರಿಗೆ ಒಂದು ಸಜೆಸ್ಟ್ ಮಾಡಿದೆ, ಈ ಥರ ಇಲ್ಲಿ ಮಾಡಬೇಡ ಓಪನಿಂಗ್ ಅಂತೇಳಿ. ಸೊ ತುಮಕೂರಿನಲ್ಲಿ ಮೂರು ಜನ ಕರ್ನಾಟಕ ರತ್ನರಿರುವಂಥ ಸ್ಥಳ ಅದು. ಒಂದು ರಾಜ್ಕುಮಾರ್ ಅವರು, ಒಂದು ಪುನೀತ್ ರಾಜ್ಕುಮಾರ್ ಅವರು, ಇನ್ನೊಂದು ಶಿವಕುಮಾರ್ ಸ್ವಾಮಿಯವರು. ಇವರು ಮೂರು ಜನ ಕರ್ನಾಟಕ ರತ್ನರು. ಅಲ್ಲಿ ಅವತ್ತು doctor Puneeth Rajkumar charitable trust ಅಂತ ಓಪನ್ ಮಾಡಿದ್ದೆ. ಫರ್ದರ್ ಈಗ ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈ ರಾಜ್ಕುಮಾರ್ ಟ್ರಸ್ಟಿಂದ ಇದುವರೆಗೂ ಪುನೀತ್ ರಾಜ್ಕುಮಾರ್ ಅವರು ನಡೆಸ್ಕೊಂಡೋಗಿ ಅವರು ಬಿಡಿ, ಅವರು ಏನು ಏನೇನು ಕೊಟ್ಟಿದ್ದಾರೆ ಅಂತೇಳಿ ಜನಗಳು ಹೇಳಿದ ಮೇಲೆ ಗೊತ್ತಾಗಿರೋದು, ಪುನೀತ್ ಅವ್ರು ಹೇಳಿದ್ದಲ್ಲ. ಪುನೀತ್ ಅವ್ರು ಏನೇನು ಕೊಟ್ಟಿದ್ದಾರೆ, ಯಾರು ಏನೇನು ಮಾಡಿದ್ದಾರೆ ಅಂತ ಜನಗಳು ಹೇಳಿದ ಮೇಲೆ ಜನಗಳಿಗೆ ಗೊತ್ತಾಗಿರೋದು. ಆ ರೀತಿ ಟ್ರಸ್ಟ್ಗೂ ಕೂಡ ಅದೇ ಥರ ಅಸಿಸ್ಟ್ ಮಾಡಿದ್ದಾರೆ. ಅದು ಇನ್ನೊಂದು ಸರಿ ಯಾವಾಗಲಾದ್ರೂ ಹೇಳೋಣ. ಪುನೀತ್ ರಾಜ್ಕುಮಾರ್ ಟ್ರಸ್ಟ್ ಮೂಲಕ ಈಗ ನಾವು ಅದನ್ನು ಮಾಡ್ತಾಯಿದ್ದೀವಿ. ಅಂದರೆ ತೀರೋಗಿರೋರ ಮನೇಲಿ ಹೋಗಿ ವಿತಿನ್ ಸಿಕ್ಸ್ ಅವರ್ಸ್ ಕಣ್ಣು ಕಲೆಕ್ಟ್ ಮಾಡಿ ಶಂಕರ ಹಾಸ್ಪಿಟ್ಲಿಗೆ ರೀಚ್ ಮಾಡಿಸೋದು, ಈ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಸುಮಾರು ಸಾವಿರದ ನೂರು ಚಿಲ್ಲರೆ ಜನ, around thousand two hundred members ಇವತ್ತು ಅಣ್ಣವ್ರ ಹೆಸರಿನಲ್ಲಿ, ರಾಜ್ಕುಮಾರ್ ಹೆಸರಿನಲ್ಲಿ, ಪಾರ್ವತಮ್ಮನವ್ರ ಹೆಸರಿನಲ್ಲಿ ಪ್ರಪಂಚ ನೋಡ್ತಾ ಇದ್ದಾರೆ. ಇದು ರಾಜ್ಕುಮಾರ್ ಅನ್ನೋ ಇರುವ ಪದಕ್ಕೆ ಶಕ್ತಿ. ಏನು ಬೇಕಾದ್ರೂ ಕೊಡ್ಬೋದು. ಅವ್ರು ಅವತ್ತು ಹೇಳಿದ್ರು, ಇಬ್ಬರು ಅಂಧರ ಬಾಳಿಗೆ ಬೆಳಕಾಗಬೇಕು ಅಂತ. ಇವತ್ತು ಸಾವಿರದ ಇನ್ನೂರು ಜನರ ಅಂಧರ ಬಾಳಿಗೆ ಬೆಳಕಾಗಿದ್ದಾರೆ, ಅಫಿಷಿಯಲಿ ವಿತ್ ಡೀಟೇಲ್ಸ್. ಇದು ನಾವು ಟ್ರಸ್ಟಿಂದ ಮಾಡ್ಕೊಂಡ್ಬರ್ತಾ ಇರೋ ಕೆಲಸ.
ಕಣ್ಣು ಕಣ್ಣು ಕಲೆತಾಗ.
ಯಾಕೆ ರಾಜ್ಕುಮಾರ್ ಅಂದರೆ ಪ್ರಸ್ತುತ, ಯಾವಾಗಲೂ ಪ್ರಸ್ತುತ, ಮುಂದಕ್ಕೂ ಪ್ರಸ್ತುತ ಅಂದರೆ ಅವ್ರು ಮಾಡೋದು ಕೆಲಸಗಳಿಂದ, ನಿಷ್ಕಲ್ಮಶ ಹೃದಯದಿಂದ. ಯಾವತ್ತು ಅಭಿಮಾನಿಗಳಿಗೆ ಅವರು ದೇವರು ಅಂದರು, ಆವತ್ತೇ ಅವ್ರು ದೇವರಾದರು. ಅಭಿಮಾನಿಗಳಿಗೆ ಅವರು ದೇವರು ಅಂದರು, ಅಭಿಮಾನಿಗಳೆಲ್ಲ ಅಪ್ಪನ ನೀವೇ ದೇವರು ಅಂತಂದರು. ಅದೆಲ್ಲ ಹೇಗೆ ಬರುತ್ತೆ ಹೇಳಿ? ಒಂದು ಗಟ್ಟಾಯಿತು, ಪ್ರತಿಯೊಬ್ಬರ ಮನಸ್ಸಲ್ಲೂ ಇತ್ತು. ಬಹುಶಃ ಕರ್ನಾಟಕದಲ್ಲಿ ಎಲ್ಲರ ಮನಸ್ಸಲ್ಲಿತ್ತೇನೋ ರಾಜ್ಕುಮಾರ್ದು ಇಷ್ಟೊಂದು. ಯಾವುದೇ ಫಂಕ್ಷನ್ ನೋಡಿ, ಯಾರದೇ ಬ್ಯಾನರ್ ತೆಗೆದ್ರು, ಎಂಥ ಎಲೆಕ್ಷನ್ ಇರಲಿ, ರೋಡಲ್ಲಿ ಯಾರದೇ ಬ್ಯಾನರ್ ಹಾಕಿದ್ರು ಎಲ್ಲರೂ ತೆಗಿತಿದ್ರು. ರಾಜ್ಕುಮಾರ್ ಬ್ಯಾನರ್ ಯಾರು ರಿಮೂವ್ ಮಾಡ್ತಿರ್ಲಿಲ್ಲ. ಯಾವುದೇ ಹಬ್ಬ ಹರಿದಿನಗಳಾದರೂ ರಾಜ್ಕುಮಾರ್ ಅವ್ರ ಫೋಟೋ ಇಲ್ಲದೆ ಯಾರೋ ಮಾರಮ್ಮನ ಜಾತ್ರೆನೂ ಮಾಡ್ತಿರಲಿಲ್ಲ, ಜಾತ್ರೆ ಫಂಕ್ಷನು ರಾಜ್ಕುಮಾರ್ ಅವ್ರ ಫೋಟೋ ಇಲ್ಲದೆ ಮಾಡ್ತಿರ್ಲಿಲ್ಲ. ಹೌದಲ್ವ? ಎಲ್ಲರೂ ನೋಡಿರುವಂಥದ್ದು. ಹಳ್ಳಿ ಇರ್ಬೋದು, ದಿಲ್ಲಿ ಇರ್ಬೋದು. ಈ ಇಂಥ ವ್ಯಕ್ತಿಯ ಫೋಟೋನ ಯಾರು ಇನ್ನೊಬ್ಬ ಬದಲಾಯಿಸೋಕೆ ಬರ್ಬೋದು ಅಂತ ಎಲ್ಲರಿಗೂ ಒಂದು ಯೋಚನೆ ಮಾಡ್ತಿದ್ದಾರೆ, ಯಾರು ಬರ್ಬೋದು ಅಂತ ವ್ಯಕ್ತಿ ನೋಡಿ, ಪುನೀತ್ ರಾಜ್ಕುಮಾರ್ ಬಂದರು.
ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ.
ಆ ಸ್ಥಾನವನ್ನು ಪುನೀತ್ ರಾಜ್ಕುಮಾರ್ ತುಂಬಲಿಕ್ಕೆ ಶುರು ಮಾಡಿದ್ರು. ಈಗ ಇದು ಆ ಕೊಂಡುಪ್ಪಕ್ಕೆ ಇರೋದು. ಇವೆಲ್ಲ ಅದರ ಹಿಂದೆನೇ ಇತಿಹಾಸಗಳು ಸುಮಾರಿದೆ. ಯಾಕಂದರೆ ಅವರ ಪರಿಶ್ರಮಗಳು, ಅವರವರ ದೇವರಲ್ಲಿದ್ದ ಭಕ್ತಿ, ಅವರ ತಾಯಿ ಇರ್ಬೋದು, ತಂದೆ ಇರ್ಬೋದು, ಅವೆಲ್ಲ ದೈವದತ್ತವಾಗಿ ಹಲವಾರು ವಿಷಯಗಳು ದೈವದತ್ತವಾಗಿ ಬಂದಿರೋ ಕೊಡುಗೆಗಳಿದ್ದರಿಂದ ಇವತ್ತು ಅವರೆಲ್ಲರೂ ಕೂಡ ಎಲ್ಲರ ಮನಸ್ಸಿನಲ್ಲೂ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ. ಇನ್ನಿನ್ನೊಂದು ಚಿಕ್ಕ ಮಕ್ಕಳು ನೋಡಿಲ್ಲ ಮಾಡಿಲ್ಲ, ಇವತ್ತು ಅವ್ರ ಹೆಸ್ರು ಹೇಳ್ತಾರೆ, ಅಪ್ಪು ಹೆಸ್ರು ಹೇಳ್ತಾರೆ, ಶಿವಣ್ಣವ್ರ ಹೆಸ್ರು ಹೇಳ್ತಾರೆ. ಸೊ ಇದೊಂದು ದೊಡ್ಡ ಫ್ಯಾಮಿಲಿ, ಕರ್ನಾಟಕಕ್ಕೆ ಅದೊಂದು ಕಳಶ. ನಮಗಂತೂ ರಾಜ್ಕುಮಾರ್ ಅವರು ಅಂತ ಹೇಳಿದ್ರೆ ನೋಡಿ, ತುಳಸಿ ಕೃಷ್ಣಂಗೆ ಭಾಳ ಪ್ರಿಯವಾದದ್ದು ತುಳಸಿ. ಅದಕ್ಕೆ ಪರಮಾತ್ಮ ಬಂದು ತಲೆಗಿಟ್ಬಿಟ್ಟು ಬಾಪ ಅಂತ ಕರ್ಕೊಂಡು ಹೋಗಿದ್ದಾರೆ. ಇದು ಇದರ ದೃಷ್ಟಾಂತ. ಇದರ ಯಾವುದೂ ಉತ್ಪ್ರೇಕ್ಷೆ ಇಲ್ಲ. ಕೆಲವನ್ನ ಹೇಳಿ ಇದುವರೆಗೂ ಹೇಳಿರಲಿಲ್ಲ, ಹೇಳು ಸರಿಯೋ ತಪ್ಪೋ ಅದು ಗೊತ್ತಿಲ್ಲ. ಇದನ್ನು ಏನು ನಾವು ವೈಯಕ್ತಿಕವಾಗಿ ಇದರಿಂದ ಯಾವುದನ್ನು ಯಾವುದೇ ಥರದಲ್ಲೂ ಒಂಥರ ನೋಟ್ ನೋಟಿಫೈ ಆಗಬೇಕು ಮಾಡಬೇಕು ಅನ್ನೋ ದೃಷ್ಟಿಯಿಂದನೂ ಅಲ್ಲ. ಆದರೆ ಇಂಥ ವ್ಯಕ್ತಿಗಳು ಹೋಗ್ಬೇಕಾದ್ರೆ ಏನೆಲ್ಲ ನಡೀತದೆ ಅನ್ನೋದ್ರ ಬಗ್ಗೆ ಈ ಥರ ಬೇರೆ ಬೇರೆ ಒಂದು ಪುಣ್ಯಾತ್ಮರುಗಳು ಆಗಿರುತ್ತೆ. ಶಿರ್ಡಿ ಸಾಯಿಬಾಬರು ಇದ್ದಾಗ ಎಷ್ಟೋ ಜನ ಹೋಗಿ ಅವರ ಅನುಯಾಯಿಗಳು ಯಾರ್ಯಾರು ಇದ್ರು ಅಂತ ಹೇಳ್ತಾರೆ. ನಾವು ಅಂದ್ಕೊಳ್ತೀವಿ ಇಂಥ ಒಬ್ಬ ಸಿದ್ಧಿಪುರುಷರ ಜೊತೆ ನಮ್ಮದು ಏನೋ ಒಂದು ಸಮುದ್ರದಲ್ಲಿ ಒಂದು ಲೋಟ ನೀರು ಇದ್ದಂಗೆ ನಾವು ಕೂಡ ಆ ಥರ ನಮ್ಮದು ಒಂದು ಅವ್ರ ಜೊತೆ ಇದ್ದ ಒಡನಾಟದ ಕೆಲವು ತುಣುಕುಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. Thank you. ಯಾಕಂದರೆ ನೀವು ಇಷ್ಟೊಂದು ಇಡೀ ನಾಡಿನಾದ್ಯಂತ Kalamadhyama ದ ಇವರು ನಮ್ಮ ಪರಮೇಶ್ವರವರು ಹಲವಾರು ಜನಗಳದ್ದು ಹಲವಾರು ರೀತಿಯಂತ ತಂದು ಕನ್ನಡದಲ್ಲಿ ಎಂತೆಂಥ ಮೇರು ವ್ಯಕ್ತಿಗಳಿದ್ದಾರೆ ಅನ್ನೋದನ್ನು ಸಾರ್ವಜನಿಕವಾಗಿ ನೀವು ತಿಳಿಸಿ ಎಷ್ಟೋ ಜನರಿಗೆ ಅದು ಎನ್ಕರೇಜ್ ಮಾಡಿದ್ದೀರಾ, ಮೋಟಿವೇಟ್ ಮಾಡಿದ್ದೀರಾ. ಇದರಿಂದ ಒಳ್ಳೆ ಕೆಲಸಗಳಾಗ್ತಾಯಿದೆ. ನಿಮ್ಮ ಸಮಯಕ್ಕೆ ನನ್ನ ವಂದನೆಗಳು. Thank you sir. ನಮಸ್ಕಾರ.
Kalamadhyama ದ ಪರವಾಗಿ ತಮಗೂ ಕೂಡ ಅನಂತ ಅನಂತ ಧನ್ಯವಾದ. ಮತ್ತೊಂದು ಸೆಷನ್ ಸೇರೋಣ ಸರ್. ಖಂಡಿತ.
Thank you, thank you sir.
ನಡನೆ ಸ್ನೇಹದಾಸೆ ಒಂದಾಗಿ ಬಾಳುವ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.